ನಾನು I B Patil ಹೋರಾಟ ಮಾಡಕತ್ತಿದ್ವಿ, ಹೊರಗಿನವ್ರು ಬರಬಾರ್ದು. ನನ್ನ ಮುಗಿನ್ಯಾಗ ಇರು, ನನ್ನ ಮುಗಿನ್ಯಾಗ ಉಸಿರು ಇರುತ್ತಕ್ಕ ತೈಪ್ಯ ಸಹಿತ ಹೊರಗಿನವ್ರು ಬರಬಿಡುದಿಲ್ಲ, ಪ್ರಶ್ನೆನೇ ಇಲ್ಲ. ಅದನ್ನ ಅದನ್ನ ಯಾರು ವಿಚಾರ ಮಾಡಿ ಅವ್ರು ಮೂರ್ಖದವರ ಪರಮಾವಧಿ. ಅದು ಕತ್ತಿ ಕುಟುಂಬ, ಪಾಟೀಲ್ ಕುಟುಂಬ ಎಲ್ಲಿ ತಕ ಹುಕ್ಕೇರಿ ತಾಲೂಕಿನಾಗ ಅದಾರ, ನಮ್ಮ ಜೀವ ಇರತಕ ಹೊರಗಿನವ್ರಿಗೆ ಹೆಜ್ಜೆ ಹಾಕಾಕ್ ಕೊಡುದಿಲ್ಲ. ಹಾಕಾಕ ಪ್ರಯತ್ನ ಮಾಡ್ರೆ ಕಾಲು ಮುರಿದು ಕೈಯಾಗ ಕೊಡ್ತಾರ ಮಾತ್ರ ಸಹಿತ ಹೇಳಲಿಕ್ಕೆ. ಎಚ್ಚರ್ಲೆ ಬದುಕಬೇಕು ಅವ್ರು, ಎಚ್ಚರ್ಲೆ. ಹಿಡಿದು ದಿವಸ ಒಂದು ಆಟ ಬೇರೆ, ಇನ್ನು ಮುಂದಿನ ಆಟ ಬೇರೆ. ಹಿಡಿದು ದಿವಸ ಆಟ ಬೇರೆ, ಇನ್ನು ಮುಂದಿನ ಆಟ ಬೇರೆ. ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ತಾಲೂಕಿನ ಜನ ಏನನ್ನೋದು ನೀವೇನೇನ್ ನಮ್ಮನ್ನು ಕೇಳಿದಿ ಎಲ್ಲಕ್ಕೂ ಉತ್ತರ ರವಿವಾರ ರಾತ್ರಿ ಕೊಡ್ತಾರ ಅನ್ನೋ ಮಾತನ್ನು ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮಗ್ ಮಣಿ ಮುರಿದು ಗೊತ್ತಿಲ್ಲ, ಮಣಿ ಮುರಿದು ಗೊತ್ತಿಲ್ಲ, ಮಣಿ ಕಟ್ಟುದು ಗೊತ್ತೈತಿ. ಹಾದಿ ಮುರಿದು ಗೊತ್ತಿಲ್ಲ, ಹಾದಿ ಮಾಡುದು ಗೊತ್ತೈತಿ. ಮನ್ಯಾಗ ದೀಪ ಆರ್ಸೋದು ಗೊತ್ತಿಲ್ಲ, ದೀಪ ಹಚ್ಚೋದು ಗೊತ್ತೈತಿ. ಮಣಿಗೆ ಹೊಟ್ಟಿಗೆ ಒಂದು ತುತ್ತು ಅನ್ನ ಕಸ್ಕೊಳ್ಳೋದು ಗೊತ್ತಿಲ್ಲ, ಅನ್ನ ಉಣಿಸ್ ಗೊತ್ತೈತಿ. ಅಷ್ಟು ನೀಚ ಬುದ್ಧಿಗಳು ನಮ್ಮಲ್ಲಿಲ್ಲ. ಯಾಕಂದ್ರೆ ನಾವು ಸಂಸ್ಕಾರವಂತರಾಗಿ ಬೆಳೆದ್ವಿ, ಸಾಹಿತ್ಯಕ್ಕೂ ಸಂಸ್ಕಾರವಂತರಾಗಿ ಇರ್ತೀವಿ. ಜಾತಿ, ಕುಲ, ಗೋತ್ರ ಏನು ನಮಗಿಲ್ಲ. ಎಲ್ಲಿ ಹೋಗಿ ಮೈನ್ ಕಮತ್ ನೋಡ್ರ ಈ ಬಜ್ಜೆ ಈ ಬಜ್ಜೆ ಹಚ್ಕೋತಾರಂತ, ಈ ಬಜ್ಜೆ ಹಚ್ಕೊಂಡ್ರೆ ಲಿಂಗಾಯತರಾದ್ರು, ಬಂಡಾರ ಬಂಡಾರ ಹಚ್ಕೊಂಡ್ರೆ ಹನುಮಂತರಾದ್ರು, ಗಂಧ ಹಚ್ಕೊಂಡ್ರೆ ಏನ ಜೈನರಾದ್ರು, ಕೊಳ ಜನಿವಾರ ಹಾಕೊಂಡ್ರೆ ಏನ್ ಬ್ರಾಹ್ಮಣರವರಾದ್ರು, ಕಾಯ ಕಾಲ ಕಡಾವಿಗೆ ಹಾಕೊಂಡ್ರೆ ಏನು ಸ್ವಾಮಿಗಳಾದ್ರು, ಅವಾಗ ಮಾತ್ರ ಮಾಡ್ ಆಗ್ತಾರ. ನಮ್ಮ ಕೈಯಾಗ ಸಿಕ್ಕರ ಕ್ಯಾವಿ ಉಡ್ಡಿಸಿ ಮಾತ್ರ ಸ್ವಾಮಿನ ಮಾತ್ರ ಸನ್ಯಾಸಿ ಮಾಡ್ತೀವಿ ಅನ್ನೋದು ಮಾತ್ರ ನಮ್ಮ ತಾಲೂಕಿನಾಗ ಮಾಡ್ತಾರೆ. ಅದ್ರೊಳಗ ಅದ್ರೊಳಗೆ ತಾಕತ್ತೈತೆ. ಸೊಕ್ಕ ನಮ್ಮ ಮುಂದೆ ನಡೆಯುವುದಿಲ್ಲ, ಅಹಂಕಾರ ನಮ್ಮ ಮುಂದೆ ನಡೆಯುವುದಿಲ್ಲ, ಅಧಿಕಾರ ನಮ್ಮ ಮುಂದೆ ನಡೆಯುವುದಿಲ್ಲ, ರಕ್ತದ ದರ್ಪ ನಿಮ್ ನಮ್ ನಮ್ಮ ಮುಂದೆ ನಡೆಯಂಗಿಲ್ಲ. ಅಣ್ಣ ಅಪ್ಪ ಅಂದ್ರೆ ಅಣ್ಣ ಅಪ್ಪ, ಅಣ್ಣ ಅಪ್ಪ ಅಂದ್ರೆ ನನ್ನ ಹೆಗಲ ಮ್ಯಾಗ ನೀ ಕೈ ಹಾಕಿ, ನಿನ್ನ ಹೆಗಲ ಮ್ಯಾಗ ನಾ ಕೈ ಹಾಕ್ತಾನೆ. ಮಗನ ಅಂದ್ರೆ ಮೊಮ್ಮಗನ ಎಲ್ಲ ಬರ್ತೈತಿ. ಸುಮ್ ಹಿಡ್ದಾಗಿದ್ದು ಮುಂದೆ ಹಿಡ್ದಾಗದೀವಿ ಹಿಡ್ದಾಗದೀವಿ ಬರ್ತೈತಿ. ಮತ್ತೊಂದ್ ದಿವ್ಸ ನಾವು ಆ ಕಡೆ ಬರೋದು ಬರ್ತೈತಿ, ಹೋಗೋಣ. ಯಾರ ಬಂದ ಹಾಕ್ತಾನ ಬರ್ನು ಹೋಗೋಣ. ಒಂದ್ ಕೈ ಪಲ್ಟಿಗಳೇ ಹಚ್ತಾನ, ಪಲ್ಟಿಗಳೇ ತಗೊಂಡ್ ಹೋಗ್ತಾನ, ಪಲ್ಟಿಗಳೇ ತಗೊಂಡ್ ಹೋಗ್ತಾನ, ನಿಮ್ಮನ್ನ ಕರ್ಕೊಂಡು ಹೋಗ್ತಾನ.
ಒಟ್ಟ ತಲೆ ಕೆಡಿಸ್ಕೋಬೇಡ. ಯಾಕಂದ್ರೆ ಸಣ್ಣಕ್ಕೆ ಒಂದು ಮಿತಿ ಇರ್ತದೆ. ಇಡೀ ಜಿಲ್ಲಾನ ಮುರಿದು ತಿನ್ನುವಂತ ಪರಿಸ್ಥಿತಿ ಬಂದ್ರ, ಇಡೀ ಜಿಲ್ಲಾಗೆ ಜಿಲ್ಲಾನ ಮುರಿದು ತಿನ್ಬೇಕಂದ್ರೆ ಎಲ್ಲಿ ಹೋಗೋದು ಜನ, ಎಲ್ಲಿ ಹೋಗೋದು? ಬದುಕಬೇಕಲ್ಲ. ಹೆಂಡ್ರ, ಮಕ್ಕಳ, ಹುಡುಗರ, ಹುಪ್ಪಡಿ, ಕಲ್ಸುದ, ಸಾಲಿ ಎಲ್ಲಾ ಕಡೆ ಇವತ್ತು ದಿವಸ ನಿಮ್ಮದ ಭ್ರಷ್ಟಾಚಾರ ಜುಟ್ಟ ಹಿಡ್ದ ನಿಲ್ಲುದತ್ತಂದ್ರೆ ಅದು ಆಗೋದಿಲ್ಲ. ಆ ಒಂದ್ ನಿಟ್ಟಿನಾಗ ಒಂದ್ ದಿವಸ ಈ ಬರುವ ಚುನಾವಣೆ ಬಹಳ ಪ್ರತಿಷ್ಠೆಯಾಗಿ ತಗೊಳ್ರಿ. ಹಿರಿಯರ ಮಾರ್ಗದರ್ಶನ ಎಲ್ಲ ಯುವಕರು ಕೆಲಸ ಮಾಡ್ರಿ. ಪ್ರಚಂಡ ಬಹುಮತದಿಂದ ಆ ಸಹಕಾರಿ ಪಡೆಯನ್ನು ಆಯ್ಕೆ ಮಾಡಿಕೊಡ್ರಿ. ಅವ್ರು ಕೊಡೋದ್ರ ಮುಖಾಂತರ ಮುಂದಿನ ಐವತ್ತು ಅರವತ್ತು ವರ್ಷ ಇದೇ ಒಂದು ನಿಮ್ಮ ಸೇವೆಯನ್ನು ಮಾಡ್ಕೊಳ್ತಾ ಸಂಸ್ಥೆ ಮುಂದುವರಿಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ಇಂತಹ ಒಂದು ಸೋಯಾಬೀನ್ ಸೀಸನ್ ಇದ್ರೂ ಸಹಿತ, ನಂದು ಐತಿ ಎಲ್ಲಾ ಕಡೆ ಸೋಯಾಬೀನ್ ಸೀಸನ್ ಇದ್ರೂ ಸಹಿತ ಬಾಗೇವಾಡಿ ಸಾವುಕಾರ ಮಗ ಬರಾಕತ್ತಾನು ಏನ್ ಹೇಳ್ತಾ ಕೇಳೋಣ ಬಾತ ಎಲ್ಲರೂ ಕೂಡಿದೆ. ಎಲ್ಲರಿಗೂ ತಮ್ಮ ದಗದ ಬಗಿಸಿ ಬಿಟ್ಟು ಕೂಡಿ ಬಂದು ಶಾಂತ ರೀತಿಯಿಂದ ಈ ಭಾಗ ಈ ಸಭೆಯಲ್ಲಿ ಯಶಸ್ವಿ ಆಗೋದ್ರ ಮುಖಾಂತರ ನನಗೇನ್ ತಿಳಿದ್ರೆ ತಿಳಿಸಿ ಹೇಳಿದನು. ಮತ್ತೆ ಯಾರು ಬಂದಿಲ್ಲ ಅವ್ರಿಗೆ ಹೇಳ್ರಿ, ಬಂದಿದ್ದ ಮಗ ಮತ್ತೆ ಹಿಂಗೆಲ್ಲ ಹೇಳಿಗಾನು, ಬಂದಿದ್ದ ಮಗ ಹಿಂಗೆಲ್ಲ ಹೇಳಿಗಾನು, ಬಿಡುದು ಬೇಡ ಸಡ್ಲ ಹೇಳಿದಂಗ ಮಾಡೋಣ ಅಂತ ಎಲ್ಲರೂ ಕೂಡ ಹೇಳ್ರಿ. ಚಡ್ಡಿ ಕಟ್ಟಿ ಹಾಕಿ ತಯಾರಾಗ್ರಿ. ರವಿವಾರ ಮುಂಜಾನೆ ದಿವಸ ಹೋಟಿಂಗ್ ಮಾಡಿ ರಾತ್ರಿ ಅವರು ಎಲ್ಲಾ ಗಂಟ ಬುಟ್ಟಿ ಎಲ್ಲ ಕೊಟ್ಟಿ ಅವ್ರನ್ನ ಗೋಕಾಕ್ ಘಟಪ್ರಭಾ ನಮ್ಮ ಹುಕ್ಕೇರಿ ಶಿಬಿ ದಾಶ್ ಜಾತ್ರೆ ಮುಗಿಸೋಣ ಅನ್ನೋಂಥ ಮಾತನ್ನ ಮತ್ತೊಮ್ಮೆ ಈ ಸಂದರ್ಭ ಹೇಳಿ ಎಲ್ರಿಗೆ ಎಲ್ರಿಗೆ ಕೈ ಮುಗಿದು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ರಮೇಶ್ ಕತ್ತಿ ಸ್ವಾಭಿಮಾನ್ ಕನ್ನಡಿಗೆ.
ಹ್ಮ್.